ಕಳೆದ ಒಂದು ದಶಕದಲ್ಲಿ ಧಾರ್ಮಿಕ ಸ್ವರೂಪಗಳು ಮತ್ತು ವೈಯಕ್ತಿಕ ನಂಬಿಕೆ, ಆಚರಣೆಗಳಲ್ಲಿ ಆಗಿರುವ ಬದಲಾವಣೆಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಕರ್ನಾಟಕದ ವಿವಿಧ ಪ್ರದೇಶಗಳಲ್ಲಿ ವಿವಿಧ ವರ್ಗಗಳ ಜನರೊಂದಿಗೆ ನಡೆಸಿದ ಸಂದರ್ಶನಗಳ ಸಾರವೇ ಈ ನೆಲದ ಸಿರಿ ಸರಣಿ. ಧಾರ್ಮಿಕತೆಯ ಸಂಕೀರ್ಣತೆಗಳನ್ನು ಅರ್ಥ ಮಾಡಿಕೊಳ್ಳುವುದರ ಜೊತೆಗೆ ರಾಜಕೀಯ ನೀತಿಗಳು ಮತ್ತು ಸಾರ್ವಜನಿಕ ಸಂವೇದನೆಗಳ ಮೇಲಾಗಿರಬಹುದಾದ ಪರಿಣಾಮಗಳು, ಪಲ್ಲಟಗಳನ್ನು ಅರಿಯುವ ಉದ್ದೇಶವೂ ಇಲ್ಲಿದೆ. ಜನರ ದಿನನಿತ್ಯದ ಬದುಕಲ್ಲಿ ಬೆಸೆದುಕೊಂಡಿರುವಂತಹ ಧಾರ್ಮಿಕ ನಂಬಿಕೆಗಳನ್ನು ಪರಾಮರ್ಶಿಸಲು ಬಹುಸಂಸ್ಕೃತಿಗಳ ಕರ್ನಾಟಕದಲ್ಲಿರುವ ಸಂಪನ್ಮೂಲಗಳ ಸಿರಿ ಇಲ್ಲಿ ಅನಾವರಣಗೊಂಡಿದೆ.
ಕಡೆಯವರು ನೆಲ್ಲೂರಿಂದ ಬಂದಿರೋದು. ಬರಗಾಲ ಬಂದಿತ್ತು ಆಂಧ್ರದಲ್ಲಿ ಅಂತ ನಡ್ಕೊಂಡು ಬಂದ್ರಂತೆ. ಅದಕ್ಕೋಸ್ಕರ ನೆಲ್ಲೂರು ಸೆಟ್ ಅಂತ ಹೆಸರು.
ಓಕೆ.
ಎಲ್ಲ ಪೌರಕಾರ್ಮಿಕರೇ ಇರೋದು. ನಮ್ಮಲ್ಲಿ ಮಾರಮ್ಮನ ಹೆಚ್ಚು ಮಾಡ್ತಾರೆ, ಮತ್ತೆ ಹಾಗೇನೆ ತಿರುಪತಿ, ಮತ್ತೆ ಎಲ್ಲ ಹಬ್ಬಗಳು ಮಾಡ್ತಾರೆ. ರಾಮನ ದೇವಸ್ಥಾನ ಇದೆ, ಮಾರಮ್ಮನ ದೇವಸ್ಥಾನ ಇದೆ, ಮಾತಮ್ಮನ ದೇವಸ್ಥಾನ ಇದೆ, ಚಾಮುಂಡೇಶ್ವರಿ. ಒಂದೇ ಪೌರಕಾರ್ಮಿಕರ ಜನಾಂಗನೇ, ಆದ್ರೆ ಮೂರು ವರ್ಗದವ್ರು ಇದೀವಿ.
ಹಾ. ಹ್ಮ್.
ತಮಿಳ್ನಾಡಿಂದ ಬಂದವರು ಇದ್ದಾರೆ, ಒಂದು ನಾವು ಆಂಧ್ರದಿಂದ, ಹಾಗೆ ಬಳ್ಳಾರಿಯಿಂದ ಕಡೆಯಿಂದ ಬಂದವರು ಇದ್ದಾರೆ. ಮೂರು ಸ್ಲಮ್ ಇದೆ ಒಟ್ಟಿಗೆ. ಮೂರು ಏರಿಯಾ ಜನ ಸೇರ್ಕೊಂಡ್ರೆ 11 ದೇವಸ್ಥಾನ ಇದೆ. ಅದೇ ತರನೇ ಆ ಕಡೆ ರಾಜೀವ್ ಗಾಂಧಿ ಕಾಲೋನಿಯಲ್ಲಿ ಪೆರಿಯಣ್ಣಯ್ಯ ಚಿಕ್ಕಣ್ಣಯ್ಯ ಅಂತ ಅವ್ರದ್ದು ದೇವಸ್ಥಾನ. ನಾವು ವರ್ಷಕ್ಕೊಂದ್ಸಲಿ ರಾಮನವಮಿ ಅಂತ ಮಾಡ್ತೀವಿ. ಚಂದ ಕಲೆಕ್ಟ್ ಮಾಡಿ ಅನ್ನದಾನ ಮಾಡ್ತಾರೆ, ಮತ್ತೆ ರಾಮನ್ನ ಮೆರವಣಿಗೆ ಮಾಡ್ತಾರೆ ಊರಲ್ಲೆಲ್ಲ. ಇವಾಗ ವಾರಕ್ಕೆ 2 ಸಲ 3 ಸಲ ಈ ತರ ಟೈಮ್ ಇದ್ದಾಗ ಭಜನೆ ಮಾಡ್ತಿರ್ತಾರೆ. ಭಜನೆ ಗಂಡು ಮಕ್ಳು ಮಾಡ್ತಾರೆ, ಹೆಣ್ಮಕ್ಳು ಚಿಕ್ಕ ಮಕ್ಳು ಚಿಕ್ಕವ್ರು ಹೋಗ್ತಾರೆ, ದೊಡ್ಡವ್ರು ಹೋಗಂಗಿಲ್ಲ. ಮತ್ತೆ ನೀರ್ ಹಾಕೊಂಡ್ಮೇಲೆ ಗಂಡಸರ ಜೊತೆ ಕುತ್ಕೊಂಡು ಏನ್ ಭಜನೆ ಮಾಡೋದು ಅನ್ನೋದು ಇರ್ಬೋದು.
ಹೌದು.
ಹಾಗೇನೆ ಮಾರಮ್ಮನ ಹಬ್ಬ ಮಾಡ್ತೀವಿ ವರ್ಷಕ್ಕೊಂದ್ಸಲಿ, ತುಂಬಾ ಗ್ರ್ಯಾಂಡ್ ಆಗಿ ಹಬ್ಬ ಮಾಡ್ತೀವಿ. ದೇವಸ್ಥಾನ ಸುತ್ತ ಒಲೆಗಳಾಕಿ ಅದ್ರಲ್ಲಿ ಅಡಿಗೆ ಮಾಡ್ತೀವಿ.
ಹ್ಮ್. ಹ್ಮ್.
ಆಮೇಲೆ ಮಾರಮ್ಮನ್ನ ಬೇರೆ ಕಡೆಯಿಂದ ತಗೊಬರ್ತೀವಿ, ಜಾತ್ರೆ ತರ ಎಲ್ಲ ಒಂದು ವರ್ಷಕ್ಕೊಂದ್ಸಲಿ.
ಹ್ಮ್. ಹ್ಮ್.
ಹಬ್ಬಕ್ಕೆ ಇನ್ನೂ 3-4 ದಿನ ಇರೋದ್ರಿಂದ ರಾಗಿ ಅಂಬಲಿ ಮಾಡಿ ಮೊಸರು ಕಲಸಿ ಅದನ್ನೆಲ್ಲ ಒಂದ್ ಕಡೆ ಅಡಿಗೆ ಪೂಜೆ ಮಾಡಿ ಎಲ್ಲರಿಗೂ ಕೊಡೋದು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ತಂಬಿಟ್ಟು ಮಾಡ್ತೀವಿ. ತಂಬಿಟ್ಟು ಆದ್ಮೇಲೆ ದೇವಸ್ಥಾನದ ಎಲ್ಲಾ ಮನೆಯವರು ಒಲೆ ಹಚ್ಚಿ ಅಡಿಗೆ ಮಾಡ್ತೀವಿ.
ಹ್ಮ್.
ಅಡಿಗೆ ಮಾಡಿ ಅವ್ರಿಗೆ ಪ್ರಸಾದ ಕೊಡೋದು. ಮತ್ತೆ ನೈಟ್ ಆದ್ಮೇಲೆ ಕೋಣ ಹೊಡೆಯೋದು.
ಹ್ಮ್.
ಈಗ ಹೊಡೆಯಲ್ಲ. ಕುರಿನೂ ಅದೇ 2-3 ಇದೆ.
ಕುರಿ. ಹ್ಮ್.
ಮೊದಲೆಲ್ಲ ತುಂಬಾ ಜಾಸ್ತಿ ಇತ್ತು, ಇವಾಗ ಸ್ವಲ್ಪ ಹೆದರ್ತಾರೆ, ಅರೆಸ್ಟ್ ಮಾಡ್ತಾರೆ ಅಂತ ಸ್ವಲ್ಪ ಹೆದರ್ತಾರೆ, ಆದ್ರೆ ಮಾಡ್ತಾರೆ.
ಹಾ. ಹ್ಮ್. ಹ್ಮ್.
ಅಂದ್ರೆ ನಾವು ಚಿಕ್ಕ ಮಕ್ಳಿದ್ದಾಗೆಲ್ಲ ಹಬ್ಬಗಳು ಅಂದ್ರೆ ಈ ಮಾರಮ್ಮ ಹಬ್ಬ ಮತ್ತೆ ಶ್ರೀರಾಮನವಮಿ ಅಂತೂ ಕಂಟಿನ್ಯೂ ಆಗಿ ಮಾಡ್ತಿದ್ರು. ಆಮೇಲೆ ಬರ್ತಾ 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 ಅನ್ನದಾನ ಮಾಡೋದು ಶುರು ಮಾಡ್ಕೊಂಡ್ರು.
ಹ್ಮ್. ಹ್ಮ್.
ಆಮೇಲೆ ಊರಿಗೆ ಇಷ್ಟು ಅಂತ ದುಡ್ಡು ಹಾಕ್ಬೇಕು ಊರ ಮಾರಮ್ಮನ ಹಬ್ಬ ಮಾಡ್ಬೇಕಾದ್ರೆ. ಆಮೇಲೆ ತುಳಸಿ ಹಬ್ಬ, ಆಮೇಲೆ ಶ್ರಾವಣ ಶುಕ್ರ ಶನಿವಾರ, ಕಾರ್ತಿಕ ಸೋಮವಾರ, ಆಮೇಲೆ ಚಾಮುಂಡಮ್ಮನ ಬರ್ತಡೆ ಬೇರೆ ಮಾಡ್ತಾರೆ.
ಹ್ಮ್. ಹೌದಾ?
ಮತ್ತೆ ಲಕ್ಷ್ಮೀ ಪೂಜೆ ಅನ್ನೋದು ಇರ್ಲಿಲ್ಲ, ಯಾರೋ ಮಾಡ್ತಿದ್ರು ಏನೋ ನೋಡ್ತಿದ್ವಿ ಏನೋ ಅಷ್ಟೇ.
ಹಾ ಹಾ.
ಇವಾಗ ಲಕ್ಷ್ಮೀ ಪೂಜೆ ಎಷ್ಟು ಗ್ರ್ಯಾಂಡ್ ಆಗಿ ಮಾಡ್ತಾರ ಅಂದ್ರೆ ಅಷ್ಟು ಗ್ರ್ಯಾಂಡ್ ಆಗಿ ದುಡ್ಡು ಸಂಪಾದನೆ ಮಾಡೋದ್ರಿಂದ ಅಷ್ಟು ಹಬ್ಬಗಳು ಕೂಡಿ ಬರ್ತಾ ಇದೆ ಹೆಚ್ಚಾಗಿ.
ಅಲ್ವಾ? ಓ. ಹ್ಮ್
ಎಲ್ಲಾ ಮನೆಯವರು ಮಾಡಲ್ಲ, ಅದೇ ಅವರ ಅಂತಸ್ತಿಗೆ ತಕ್ಕಂಗೆ ಈಚೀಚೆಗೆ ಮಾಡ್ತಿರೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಪ್ರತಿ ಒಂದು ಸಣ್ಣ ಹಬ್ಬ ಕೂಡ ಮಾಡ್ತಾರೆ.
ಹ್ಮ್
ದೀಪಾವಳಿ ಮಾಡ್ತೀವಿ, ಸಂಕ್ರಾಂತಿ ಮಾಡ್ತೀವಿ.
ಹ್ಮ್
ಸಂಕ್ರಾಂತಿ ಗ್ರಾಂಡು ಎಲ್ಲಿ ಇರಲ್ಲ, ಆದ್ರೆ ಅದೇ ಸತ್ತವ್ರಿಗೆಲ್ಲ ಹೊಸ ಬಟ್ಟೆ ಎಲ್ಲ ಹಾಕಿ ಅದನ್ನೆಲ್ಲ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಉಗಾದಿ ಮಾಡ್ತೀವಿ, ಆಮೇಲೆ ಶಿವರಾತ್ರಿ ಮಾಡ್ತೀವಿ, ಉಪವಾಸ ಎಲ್ಲ ಇದ್ದು.
ಹ್ಮ್ ಹ್ಮ್ ಹ್ಮ್
ಎಷ್ಟು ಬಡವರಾಗಿದ್ರು ಕೂಡ, ಎಷ್ಟು ಚಿಕ್ಕ ಹಬ್ಬ ಇದ್ರು ಕೂಡ ಒಂದ್ ಪಾಯಸ ಮಾಡಿ ಅನ್ನ ಸಾಂಬಾರು ಮಾಡೇ ಮಾಡ್ತಾರೆ.
ಹ್ಮ್
ಯಾಕಂದ್ರೆ ನನ್ನ ಅನುಭವ ಹೇಳ್ತೀನಿ, ಅವರು ದೇವ್ರಿಗೂ ಎದುರ್ಕೊಳಕ್ಕಿಂತ ಅಕ್ಕಪಕ್ಕದವ್ರಿಗೋಸ್ಕರ ಎದುರ್ಕೊಂಡು ಸಾಲ ಮಾಡಿ ಮಾಡೋದೂ ಇದೆ.
ಹ್ಮ್ ಹ್ಮ್.
ದೇವರು ವಿಗ್ರಹಗಳು ಜಾಸ್ತಿ ಮಾಡ್ತಾರೆ ಇವಾಗ. ಬೆಳ್ಳಿದು, ಹಿತ್ತಾಳೆದು ಮಾಂಸ ತಿಂದ್ರೆ ಅವ್ರ ದೇವಸ್ಥಾನಕ್ಕೆ ಹೋಗಲ್ಲ.
ಹಾ.
ನಾನ್ ಚಿಕ್ಕ ಮಕ್ಳಿಗೆ, ನಾನು ಚಿಕ್ಕ ಹುಡುಗಿದ್ದಾಗೂ ಕೇಳ್ತಾ ಇದ್ದೆ, ಭಜನೆ ಮಾಡೋಣ ಬಂದ್ರು ಅಂತ ಹುಡುಗರು ಕರೆದ್ರೆ, ಇಲ್ಲ ನಾನ್ ಮಾಂಸ ತಿಂದಿದ್ದೀನಿ ಬರಲ್ಲ ಅಂತ.
ಹೌದಾ?
ಗಂಡ್ಮಕ್ಳು ಹೆಚ್ಚಾಗಿ ದೇವ್ರನ್ನ ನಂಬ್ತಾರೆ, ಹೆಣ್ಮಕ್ಳನ್ನ ನಂಬಿ ಅಂತಾನು ಹೇಳ್ತಾರೆ ಅಲ್ವಾ. ಹೆಣ್ಮಕ್ಳು ವಾರ ಮಾಡ್ಲೇಬೇಕು, ಅದೇ ಬಂದು ಕರ್ಪೂರ ಹಚ್ಚಿದಾಗ ಕೈ ಮುಗಿತಾರೆ ಅಷ್ಟೇ. ಸ್ಲಮ್ಮಲ್ಲಿ ಮನೆ ಇಲ್ಲದೆ ಇರ್ಬೋದು, ದೇವಸ್ಥಾನ ಅಂತೂ ಇದ್ದೇ ಇರುತ್ತೆ.
ನಡ್ಕೊಳ್ಳೋದು. ಹ್ಮ್.
ಒಂದು ಪೌರ ಕಾರ್ಮಿಕರ ಫಂಕ್ಷನ್ ಅಂತ ಮಾಡಿದ್ರು, ಅಲ್ಲಿ ಹೋಗಿದ್ದೆ.
ತಿನ್ಬೇಕು ಅವ್ರಿಗೆ. ಹಾ
ಅಲ್ಲಿ ಹೋದಾಗ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುಸ್ತಕ ಎಲ್ಲ ಮಾಡ್ತಿದ್ರು.
ಹಾ
ಅಲ್ಲಿ ಒಂದು ಪುಸ್ತಕ ತಗೊಂಡಿದ್ದೆ. ನಾನೇನು ಸ್ಕೂಲ್ಗೆ ಹೋಗಿ ಓದಿಲ್ಲ, ಓದೋದನ್ನ ಕಲ್ತಿದ್ದೀನಿ. ಆ ಬುಕ್ ಓದಿದ್ಮೇಲೆ ನನಗೆ ಅರಿವಾಯ್ತು, ನನ್ನ ಪಾಪ ಪ್ರಜ್ಞೆ ಕಾಡಕ್ ಶುರು ಮಾಡ್ತು.
ಹಾ. ಹ್ಮ್. ಹಾ.
ಎಷ್ಟು ನಾನು ಹಣ ವೇಸ್ಟ್ ಮಾಡಿದೆ, ಎಷ್ಟು ದುಡ್ಡು ವೇಸ್ಟ್ ಮಾಡಿದ್ವಿ, ಅವರು ಹೇಗೆ ದಲಿತರು ಹೇಗಿರ್ಬೇಕು, ಯಾವ ತರ ಇರ್ಬೇಕು, ಅದ್ ನಾನು ಓದ್ತಿರ್ಬೇಕಾದ್ರೆ ನನ್ಗೆ ಇವಾಗ್ಲೂ ಅಳು ಬರುತ್ತೆ.
ಹ್ಮ್ ಹ್ಮ್. ಅದೇ. ಹ್ಮ್
ಅಷ್ಟು ನನಗೆ ನೋವಾಯ್ತು.
ಹ್ಮ್
ಆವಾಗಿಂದ ನಾನು ಚೇಂಜ್ ಆಗಕ್ ಶುರು ಮಾಡಿದೆ.
ಹ್ಮ್. ಹಾ
ಇವಾಗ ಸದ್ಯ ಒಂದು 6 ತಿಂಗಳಲ್ಲಿ ನಾನು ಕಿಚನ್ ಕನ್ವರ್ಟ್ ಆಗಿದೆ. ಮಗಳು ಕಿಚನ್ ಆಗಿರೋದ್ರಿಂದ ನಾನು ಕಿಚನ್ಗೆ ಕನ್ವರ್ಟ್ ಆಗಿದೆ.
ಹಾ. ಹ್ಮ್ ಹ್ಮ್
ಇಲ್ಲಾಂದ್ರೆ ನಾನು ಬುದ್ಧ ಧರ್ಮನೇ ಸ್ವೀಕರಣೆ ಮಾಡ್ತಿದ್ದೆ.
ಹ್ಮ್
ಒಟ್ಟಲ್ಲಿ ಎಲ್ಲ ಕಡೆನೂ ಬಡತನ ಮಾತ್ರ ಹಾಗೇ ಇದೆ, ಸಂಪ್ರದಾಯ ಮಾತ್ರ ಹೆಚ್ಚಾಗ್ತಿದೆ ಅಂತ ನನ್ನ ಅನಿಸಿಕೆ.
ಹ್ಮ್.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.